Hi friends, welcome back to my YouTube channel Hallikatte vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಏಳು ಗಂಟೆಗೆ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು.
ನಂದು
ನಮ್ಮ ಮನೆಯವರು ಬದನೆ ಸೊಸಿ ಹಾಕಿದ್ವಿ ಒಂದು ಪಾಟಲ್ಲಿ, ಬೀಜ ತೊಗೊಂಬಂದು ಸಸಿ ಆಗಿದೆ. ಇವಾಗ ಅದನ್ನೆಲ್ಲ ಹಾಕ್ತಾ ಇದ್ದಾರೆ. ಮನೆಗೆ ಹಾಕ್ತವೆ ಬದನೆಕಾಯಿ ಅಂತೇಳಿ ಹಾಕ್ತಾ ಇದ್ದಾರೆ.
ನಂದಿತಾ, ನಿಮ್ಮಮ್ಮ ಹೋದ್ರ ಸೀನಾ?
Sheep
ಹ್ಞೂ, ಇನ್ನ ಇವತ್ತು ಹೋಗ್ತಾರೆ.
ಹಂಗೆ ಊರಿಗೆ ಹೋಗ್ತಾರೆ.
on a sheep.
ಇವ ಇವತ್ತೊಂದು ಹನ್ನ ಒಂದು ಒಂದು ಗಂಟೆ ಹಂಗೆ ಇದಕ್ಕೆ ಹೋಗ್ತಾರೆ.
ಹ್ಞೂ
ಇದು ತೀರದಕ್ಕೆ ಹೋಗಿ ಆಸ್ಪತ್ರೆ ತೋರಿಸ್ಕೊಂಡು ತಿರ್ಗಾ ಇಲ್ಲಿಗೆ ಬಂದು ಊಟ ಗೀಟ ಮಾಡ್ಕೊಂಡು ಒಂದು ಕ್ಷಣ ಇದ್ದು ತಿರ್ಗಾ ಹೋಗ್ತಾರೆ.
ಹ್ಞೂ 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 ಹ್ಞೂ
ಅವಾಗ ನಾನು ಅವ್ರ ಜೊತೆಗೆ ಹೋಗ್ತೀನಿ.
ಬರಲ್ಲ ನೀನು
ಅವ ಅಪ್ಪ ಬೈಕ ಬರುತ್ತೆ, ನಾನು ಅವ್ರ ಜೊತೆಗೆ ಹೋಗ್ತೀನಿ.
ಸ್ಕೂಲ್ಗೆ?
ಹ್ಞೂ, ಅವ್ರ ಜೊತೆಗೆ ಹೋಗ್ತೀನಿ.
ಸ್ಕೂಲ್ಗೆ ಹೋಗಲ್ಲ?
ತಿರ್ಗಾ ಅವ ಅಪ್ಪನೂ ಬರುತ್ತೆ ಬೈಕಾಗೆ.
ಹ್ಞೂ
ಅವಾಗ ಅವ ಅಪ್ಪನ ತಿರ್ಗಾ ಇಲ್ಲಿಗೆ ಇಲ್ಲಿ ನಮ್ಮೂರಿಗೆ ಬರುತ್ತೆ. ಅವಾಗ ನಾನು ಬರ್ತೀನಿ.
ನನಗೆ ಹಾಲಿಡೆ,
ಹ್ಞೂ
ಹ್ಞೂ, ಇನ್ನ ಇನ್ನ ಐದಾರು.
ಇವತ್ತು ಹೋಗ್ತಾರೆ.
ಹ್ಞೂ,
ನನಗೆ ಇವತ್ತು ರಜಾ.
ಗೊತ್ತು. ನಾನಿವತ್ತು ಹೋಗೋದೇ ಇಲ್ಲ.
ಎಷ್ಟು ದಿವಸ ಹೇಳ?
ಮೂರು ದಿವಸ, ಸೋಮವಾರ ಓಪನ್.
ಸೋಮವಾರನೂ ಸೋಮವಾರನೂ ಹೋಗಂಗಿಲ್ಲ.
ಸೋಮವಾರ ಆಯ್ತಾ ಏನ್ರಿತಾ?
ಓ ಇಲ್ಲ,
ಏನು ಡ್ಯಾನ್ಸ್ ಮಾಡಿಸ್ತಾರೆ?
ನಾನು ಡ್ಯಾನ್ಸಿಗೆ ಇಲ್ಲ.
ಹೆಂಗ್ ಹಿಂಗೆ ನಿನ್ಕಂಡು ಬಾವುಟ ಆರಿಸ್ತಂತಾನೆ.
ಹ್ಞೂ, ನಿನಗೆ ಯಾರು ಹೇಳ್ಯಾರ? ನಿನಗೆ ಯಾರು ಹೇಳೋದು?
ಅವನು ನನ್ನ ಸಹ ಮಧ್ಯಾಹ್ನ ಹೇಳ್ದ.
ಹ್ಞೂ,
ಎಲ್ಲಿಗೆ ಹಾಕ್ತೀಯ? ಈ ಕಡೆಗೆ ಹಾಕಿದ್ರೆ ಇಲ್ಲಡ, ನಿನ್ ಕಾಲು ನಿನ್ ಕಂಡ್ರ ಕಡೆಗೆ ಹಾಕಿದ್ರೆ ಚೆನ್ನಾಗಿರ್ತೈತೆ ಅನ್ಸ.
ಅಲ್ಲ, ಅಲ್ಲೇ ಅವೇನು
ಹ್ಞೂ, ಅವ್ಯಾಕ ಚೆನ್ನಾಗಿಲ್ಲ ಅವನ್ಕಿತ್ತ.
ಅಲ್ಲ ಇದ್ರೆ ಇರ್ತಾವೇನು ಅಲ್ಲೇ ಮಗ್ಳ.
ಹ್ಞೂ
ಸರ್ವಾಗೆ ಅದೇ ಸುಮ್ಮನೆ ನೀರ್ ತಂದು ಹಾಕದ.
ಹ್ಞೂ ಹಾಕ ಹಂಗಂದ್ರೆ. ಸುಮ್ಮನೆ ಚಿನ್ನಿ, ಹಾಕ್ಬಾರ್ದು ಜಾಸ್ತಿನ. ಹ್ಞೂ
ಯಾಕ್ರ ಗಿಡ ಇವು?
ಉತ್ತ ಗೊತ್ತಿಲ್ಲ.
ಅದು ಬಸಂತಾದ ಗಿಡನ ಯಾಕೆ ರೋಗ.
ಹ್ಞೂ
ಇದನ್ನೊಂದೀಟ್ ಅಲ್ಗಾನ ಹಾಕ್ಬೇಕಾಯ್ತು, ಗಿಡ ಗಿಡ ಹಂಗೆ ಕಾಂಪೌಂಡ್ ಇದ್ದಂಗೆ.
ಏನ್ ಕೇಳಕ್ಕೋ ರಜೆ ನಮಗೆ?
ಹ್ಞೂ
ನನಗೇನು ರಜೆ?
ಅತ್ಲಾಗ ಹಾಕ್ಬಾರ್ದ ಆಯ್ತಲ್ಲಿ, ಮರೆ ಆಗತ್ತೆ.
ಹ್ಞೂ,
ಅತ್ಲಾಗ ಏಕೆ ಹಾಕಿದ್ರೆ ಅಲ್ಲಿ ಮಣ್ಣು ಹಾಕಿರ್ಲಿಲ್ವಲ್ಲ ನೀನು, ಅತ್ಲಾಗೆಲ್ಲ ಓಡಾಡ್ತಾರೆ ತುಳಿತಾರೆ ಅಂದೆ ಅವತ್ತು.
ಅದೇ ಅಲ್ಲ ತಗೋ ಓಡಾಡ್ತಾರೆ.
ಹ್ಞೂ
ನೋಡಿಲಿ, ಮತ್ತೀಗ ಇವತ್ತು ನಮ್ ಸ್ಕೂಲಾಗ ಡ್ಯಾನ್ಸ್ ಮಾಡಿಸ್ತಾರೆ, ನಾಳೆ ದಿನಾಚರಣೆ ಮಾಡಿಸ್ತಾರೆ, ಇನ್ನೊಂದ್
ರಾಗಿ ಹೊಲಕ್ಕೆಲ್ಲ ಕೊಯ್ದವ್ರೆ ಎಲ್ಲ. ಎಲ್ಲಿ ಕುರಿಯರೆಲ್ಲ ಬಂದ್ರೆ ಗಿಡಗಳೆಲ್ಲ ಎಲ್ಲಿ ಕಡಿಸ್ತಾರ?
ರೋಹಿತ
ದಿವಸ ಪ್ರಾಕ್ಟೀಸ್ ಮಾಡಿಸ್ತಾರೆ.
ಗಿಡಗಳ್ನ ಎಲ್ಲಿ ಕಡಿಸ್ತಾರ ಅಂದೆ.
ರೋಹಿತ ಹೇಳ್ದ ಅದನ್ನ ತಗೊಬರ್ಬೇಕು.
ಕುರಿ ದನಗಳು ಎಲ್ಲನೂ ಬಂದರೆ.
ನಂದಿತ ಎತ್ಕೊಂತೀನಿ ಆಮೇಲೆ.
ರೋಹಿತನವ್ರಿಗೈತಿ.
ಗೊತ್ತು, ಅವನು ಹೇಳ್ದ. ಹ್ಞೂ, ಅವನು ಹೋಗಲ್ಲ ಅಂತ ಹೇಳಿ ಅವತ್ತು ನೆನ್ನೆ ದಿವಸ ಹೇಳ್ತಿದ್ದ.
ಬಿಡಕನು ಹೋಗಲ್ಲ, ಏನಕ್ಕೆ?
ಗೊತ್ತು, ಕೈ ಮುರಿದೈತಿ.
ನಾನು ಫಸ್ಟ್ ನೋಡ್ತೀನಿ.
ಓ, ನನ್ ಕಡೆ ದೈವ ಇರ್ಬೇಕಾದ್ರೆ ನಾನು ನೋಡಿದ್ದೆ
ಒಂದೊಂದು ಹಾಕ್ತೀಯಾ?
ಎಷ್ಟೆಷ್ಟು?
ಎರಡೆರಡು ಹಾಕು.
ಸ್ಕೂಲಾಗೆಲ್ಲ.
ಗೊತ್ತು, ಸ್ಕೂಲ್ ಹತ್ತಾನೆ ನನ್ಗೆ ಗೊತ್ತು ಹೇಳಲಿ.
ಗೊತ್ತೈತೆ, ಅದೇ ಸ್ಕೂಲಾಗ ಜಾಸ್ತಿ ನೋಡೋದು.
ಬದನೆ ಸೊಸಿ
ಬಿಡ, ಯಾರು ಬಿಡ.
ಏನಕ್ಕೆ ಹಾಕ್ತಾ ಇದ್ದೀರಂತ ಹೇಳ್ರಿ.
ಹ್ಮ್ ಇದು ಸಿಮೆಂಟ್.
ನಂಗೆ ಅತ್ತೆ ಅಂತಲೇ
ಆ
ಹಾಂ,
ಸಿಮೆಂಟ್
ಮನೆಗೆ ಬೇಕಾಗ್ತವೆ
ಹ್ಮ್
ಸಿಮೆಂಟ್ ಅತ್ತೆ ಹಾಕತ್ತಲ್ಲ.
ಅದ್ರೊಳಗೆ ಸಿಮೆಂಟ್ ಹಾಕಿರ್ತಾರೆ, ಅದಕ್ಕೆ ಸಿಮೆಂಟ್ ಅಂತಾರೆ ಅವರು.
ಎಮರ್ಜೆನ್ಸಿಗೆ
ಹಿಡ್ಕಂತಾರೆ.
ಹಾಕೊಂಡ್ರೆ ಯಾವಾಗಾದ್ರೂ ಮನೆಗೆಲ್ಲ
ಹ್ಮ್ ಅದರ
ಗೊತ್ತು, ಬಚ್ಚ ಕಟ್ರದವ್ರು ಹಂಗ ಹಿಡ್ಕಂತಾರೆ, ಬೆಳ್ಳಗಿರುತ್ತಲ್ಲ.
ಬೇಕಾಗ್ತವೆ ಅಂತ. ಒಂದಿಷ್ಟು ದೂರ ದೂರ ಹಾಕಪ್ಪ.
ಗೊತ್ತು, ಅದು ಕಾಪಿ ಕಲರ್
ಹ್ಮ್ ಅದು ಅದೊಂದು ಬಿಚ್ಚ ಹಾಕ್ಯಾಳೆ, ಅದೊಂದು ಬಿಚ್ಚ ಹಾಕ್ಯಾಳ ಅವಳು.
ಗೊತ್ತು, ಅದು ಕುತ್ತಿಗೆ ಹಿಡ್ಕೊಂಬಿಟ್ಟಲ್ಲ ಅದಕ್ಕೆ.
ಕುತ್ತಿಗೆ ನಾವು ಅಲ್ಲೇ ನಮ್ಮ ನಮ್ಮ.
ಹ್ಮ್.
ನೋಡಿ ಫ್ರೆಂಡ್ಸ್, ಸೊಸಿ ಎಲ್ಲ ಹಾಕಿದ್ರು ನಮ್ಮ ಮನೆಯವರು. ಇವಾಗ ನೀರು ಹಾಕ್ತಾ ಇದ್ದಾರೆ. ಹಿಂಗೆ ಮನೆಗೆ ಸ್ವಲ್ಪ ಬದನೆಕಾಯಿ ಆದರೆ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ರಾತ್ರಿ ಟೈಮ್ನಾಗ ಗೊಜ್ಜು ಮಾಡೋಕು, ಬಜ್ಜಿ ಮಾಡೋಕು, ಹಾಗೆ ಮಸ್ಕಾಯಿ ಸಾಂಬಾರಿಗೆಲ್ಲ ಹಾಕ್ತಿರ್ತೀವಿ ನಾವು ಬದನೆಕಾಯಿನ. ಅದಕ್ಕೆ ಹಿಂಗೆ ಮನೆಗೆ ಹಾಕ್ತವೆ ಅಂತೇಳಿ ಸೊಸಿಗಳ್ನ ಅಲ್ಲೊಂದು ಅಲ್ಲೊಂದು ಹಾಕಿದ್ವಿ. ಟೊಮೊಟೊ ಸೊಸಿನೂ ಸ್ವಲ್ಪ ಹಾಕೊಂಡಿದೀವಿ. ಅದು ಯಾಕೋ ಏನೋ ರೋಗ ಬಂದಂಗಾಗಿ ಅವು ನೀಟಾಗಿ ಹತ್ಕೊಂಡಿಲ್ಲ. ಅದಕ್ಕೆ ಇವಾಗ ಬದನೆ ಸೊಸಿ ನಮ್ಮ ಮನೆಯವರೆಲ್ಲ ಅಲ್ಲೊಂದು ಅಲ್ಲೊಂದು ಹಾಕಿದ್ರು. ಒಂದೊಂದು ದಿನ ಎಮರ್ಜೆನ್ಸಿಗೆ ಇರೋದಿಲ್ಲ ಬದನೆಕಾಯಿ ಆಗಲಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದೆಲ್ಲ ಒಂದೊಂದು ಟೈಮ್ನಾಗ ಇರೋದೇ ಇಲ್ಲ. ಟೌನ್ಗಳಾಗಾದರೆ ಆವಾಗಲೇ ಹೋಗಿ ತರ್ಬೋದು, ಮಾರ್ಕೆಟಲ್ಲಿ ಮಾರ್ತಿರ್ತಾರೆ, ಹಾಗೆ ಮಾರೋಕೆ ಬರ್ತಾರೆ. ಇಲ್ಲಿ ಹಳ್ಳಿಗಳಲ್ಲಿ ಹಂಗಲ್ಲ, ಬೆಳಗ್ಗೆ ಒಂದು ಟೈಮ್ ಬರ್ತಾರೆ, ನಾವು ನೋಡಿ ತಗೊಂಡ್ರೆ ಒಂದು ಹೋಯ್ತು. ನಮ್ಮ ಮನೆ ಬೇರೆ ಹೊಲ್ದಲ್ಲಿ ಹೊಲ್ದ ಹತ್ರ ಇರೋದ್ರಿಂದನ ಇಲ್ಲಿಗೆಲ್ಲ ಬರೋದಿಲ್ಲ. ಯಾವಾಗಾದ್ರೂ ಒಂದೊಂದು ಟೈಮ್ ಬರ್ತಾರೆ ತರಕಾರಿ ಅವರು ಬೆಳಗ್ಗೆ ಟೈಮು. ಒಂದೊಂದು ಟೈಮ್ನಾಗ ಇರಲ್ವಲ್ಲ, ಸಾಯಂಕಾಲ ಟೈಮ್ನಾಗೆಲ್ಲ ನಾವು ನೋಡ್ಕೊಂಡಾಗ ಏನಾದರೂ ಸಾಯಂಕಾಲ ಟೈಮ್ ಏನಾದರೂ ಸಾಂಬಾರು ಮಾಡಬೇಕು ಅಂತ ನೋಡ್ಕೊಂಡಾಗ ಇರಲ್ಲ. ಅದಕ್ಕೆ ಎಮರ್ಜೆನ್ಸಿಗೆ ಹಿಂಗೆ ಬರ್ತವೆ ಅಂತೇಳಿ ನಾವು ಬೀಜ ತಗೊಂಬಂದು ಹಾಕಿ ಸೊಸಿ ಮಾಡಿ ಎಲ್ಲ ಹಾಕ್ತಾಯಿದ್ದೀವಿ. ನೋಡಿ, ನಮ್ಮ ಅಂಗಡಿ ಇಲ್ಲೇ ಇರೋದು, ಆಂಜನೇಯನ ದೇವಸ್ಥಾನದ ಪಕ್ಕನೇ. ನೋಡಿರ್ತೀರ, ನಾನು ಕಳೆದ ವಿಡಿಯೋದಲ್ಲೆಲ್ಲ ತೋರಿಸಿದ್ದೆ. ಇವಾಗ ನಮ್ಮ ಮನೆಯವ್ರು ಬಂದಿದ್ರು ಏಳು ಗಂಟೆ ಹಂಗೆ. ನಮ್ಮ ಅಜ್ಜಿಯವರಿದ್ರು ಬೆಳಗ್ಗೆನೇ. ಇವಾಗ ನಮ್ಮ ಮನೆಯವರು ಬಂದಿದ್ದಾರೆ. ಸಕ್ಕರೆ ಇರಲಿಲ್ಲ, ಸಕ್ಕರೆ ತಗೊಂಡೋಗೋಣ ಅಂತೇಳಿ ಬಂದೆ. ತುಂಬ ಜನ ಕಮೆಂಟ್ ಮಾಡ್ತಿರ್ತೀರ. ನೋಡಿ, ಎಲ್ಲ ಥರದ ಐಟಮ್ ಇಟ್ಕೊಂಡಿದ್ದೀವಿ. ಎಲ್ಲರೂ ಕೇಳ್ತಿರ್ತೀರಲ್ಲ, ಕಮೆಂಟ್ ಮಾಡ್ತಿರ್ತೀರ, ಎಷ್ಟು ಬಜೆಟಲ್ಲಿ ನೀವು ಅಂಗಡಿ ಏನಾದರೂ ಸ್ಟಾರ್ಟ್ ಮಾಡಿದ್ರಿ, ಎಷ್ಟಾಯಿತು ಏನು ಅಂತೇಳಿ ಕೇಳ್ತಿದ್ರಿ. ಅದಕ್ಕೆ ಇವತ್ತು ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮಗೆಲ್ಲ ಮಾಹಿತಿ ಕೊಡ್ತೀನಿ. ವಿಡಿಯೋನ ನೋಡಿ ಹಾಗೆ ಸ್ಕಿಪ್ ಮಾಡಿದೆ. ಇವಾಗ ಮನೆ ಹತ್ರ ಹೋಗ್ಬಿಟ್ಟು ಹಾಗೆ ತಿಂಡಿ ಎಲ್ಲ ರೆಡಿ ಮಾಡಿ ಬೇರೆ ಬೇರೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ನಾನು ಹಂಗೇನೆ ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ, ನಮ್ಮ ಅಂಗಡಿ ಇಲ್ಲೇ ಇರೋದು. ಕೆಲವರೆಲ್ಲ ಕೇ ಹೇಳ್ತಿರ್ತೀರ, ನೋಡಿದ್ವಿ ನಿಮ್ಮ ಮನೆ ನೋಡಿದ್ವಿ, ಅಂಗಡಿ ನೋಡಿದ್ವಿ ನಾವು ಅಂತೇಳಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಪರಿಚಯ ಇರೋರೆಲ್ಲ ತುಂಬ ಜನ ಕೇಳ್ತಿದ್ರಿ. ನೋಡಿದೀವಿ, ಬಂದಿದ್ವಿ ನಿಮ್ಮ ಅಂಗಡಿ ಹತ್ರ ಒಂದು ಟೈಮು ಅಂತೇಳಿ ಮೊನ್ನೆ ಯಾರೋ ಬೇರೆ ಕಮೆಂಟ್ ಮಾಡಿದರು. ಹಾಗೆ ನಮ್ಮ ಮನೆನೂ ನೋಡಿದ್ರಂತೆ. ಜೋಗನಹಳ್ಳಿಗೆ ಹೋಗ್ಬೇಕಾದ್ರೆ ನಿಮ್ಮ ಮನೆ ನೋಡಿ ನಮಗೆ ತುಂಬ ಖುಷಿ ಆಯಿತು, ಬರೋಣ ಅಂತ ಅಂದ್ಕೊಂಡ್ವಿ, ನೆಕ್ಸ್ಟ್ ಸ್ಟಾಪಿಗೆ ಬಂದಾಗ ನಾವು ನೆನೆಸ್ಕೊಂಡ್ವಿ, ಇನ್ನೊಂದು ಟೈಮ್ ಮಿಸ್ ಮಾಡಿದೆ ನಿಮ್ಮ ಮನೆಗೆ ಬರ್ತೀವಿ ಅಂತೇಳಿ ನಮ್ಮ ಸಬ್ಸ್ಕ್ರೈಬರ್ ಎಲ್ಲ ಹೇಳ್ತಿದ್ರು. ನನಗೆ ತುಂಬ ಖುಷಿ ಆಯಿತು. ನಮ್ಮ ಸುತ್ತಮುತ್ತ ಹಳ್ಳಿಯವರೆಲ್ಲನ ನೋಡ್ತೀರಂಥವ್ರು ಗೊತ್ತಾಗುತ್ತೆ ಎಲ್ಲಿದೆ ಏನು ಅಂತೇಳಿ. ಅವರು ಈ ಕಡೆ ಎಲ್ಲಾದರೂ ಬಂದಾಗ ಹೇಳ್ತಿರ್ತಾರೆ, ನನಗೆ ಕಮೆಂಟ್ ಮಾಡ್ತಿರ್ತಾರೆ. ನೋಡಿ, ಇವಾಗ ಸಕ್ಕರೆ ನಮ್ಮ ಮನೆಯವ್ರ ಹತ್ರ ಇಸ್ಕೊಂಡು ಇನ್ನೇನು ಹೊರಡಬೇಕು. ಇನ್ನೂ ತಿಂಡಿ ರೆಡಿ ಮಾಡಿಲ್ಲ. ಹೋಗ್ಬಿಟ್ಟು ಚಪಾತಿ ಬೆಂಡೆಕಾಯಿ ಪಲ್ಯ ಇವತ್ತು ಚಪಾತಿ ಎಲ್ಲ ರೆಡಿ ಮಾಡಬೇಕು. ನನ್ನ ಮಗಳಿಗೆ ಇವತ್ತು ಸ್ಕೂಲ್ ಇಲ್ಲ ಅಂತ ಸ್ವಲ್ಪ ಲೇಟ್ ಆಗೈತೆ. ನೋಡಿ, ಜೆರಾಕ್ಸ್ ಮಿಷಿನ್ ಇಟ್ಕೊಂಡಿದ್ದೀವಿ, ಹಾಗೆ ಲ್ಯಾಪ್ಟಾಪ್ ಇಟ್ಕೊಂಡಿದ್ದಾರೆ. ಪಾಣಿ ಮತ್ತು ಫೋಟೋ ಪ್ರಿಂಟು ಇದೆಲ್ಲ ಹಾಕ್ತಾರೆ ನಮ್ಮ ಮನೆಯವರು. ತುಂಬ ಜನ ಸುತ್ತಮುತ್ತಳ್ಳಿಯವರೆಲ್ಲ ಬಂದು ಪ್ರಿಂಟ್ ತೆಗೆಸ್ಕೊಂಡು ಹೋಗೋದು, ಈ ರೀತಿ ಏನಾದರೂ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಸೋದು ಇದೆಲ್ಲ ಮಾಡ್ತಿರ್ತಾರೆ. ಕೆಲವರೆಲ್ಲ ಸುತ್ತಮುತ್ತಳ್ಳಿಯವರೆಲ್ಲ ಬಂದಿದ್ದಾರೆ ನಮ್ಮ ಅಂಗಡಿಗೆ. ಇವಾಗ ಸಕ್ಕರೆ ತಗೊಂಡು ಹೋಗ್ತಾ ಇದ್ದೀನಿ. ಏನಾದರೂ ಇಲ್ಲ ಅಂತಂದರೆ ಇಲ್ಲಿ ತಗೊಂಡು ಹೋಗ್ಬೇಕು ಬಂದು. ಇವಾಗ ದೂರ ಐತಲ್ಲ ಮನೆ, ಅದಕ್ಕೆ.
ಫ್ರೆಂಡ್ಸ್, ಇವಾಗಿನ ಅಂಗಡಿ ಹತ್ರ ಹೋಗಿ ಬಂದೆ. ಮನೆಗೆಲ್ಲ ಕೆಲಸ ಆಯಿತು, ನಿನ್ನ ಕೆಲಸ ಎಲ್ಲ ಮುಗಿಸ್ದೆ. ಅದಕ್ಕೆ ಸ್ವಲ್ಪ ಜನ ಕೇಳ್ತಾ ಇದ್ರಿ, ನಿಮ್ಮ ಚಿಲ್ಲರೆ ಅಂಗಡಿ ಬಗ್ಗೆ ನಮಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತೇಳಿ. ಕೆಲವರೆಲ್ಲ ಕಮೆಂಟ್ ಮಾಡ್ತಿರ್ತೀರ, ಎಷ್ಟು ಬಂಡವಾಳ ಹಾಕಿದ್ದೀರಾ, ಹೆಂಗೆ ಮಾಡಿದ್ರಿ ಏನು ಅಂತ. ನಾವು ಇಲ್ಲಿಗೆ ಅಂಗಡಿ ಸ್ಟಾರ್ಟ್ ಮಾಡಿ ಆರು ವರ್ಷ ಆಯಿತು. ಆರು ವರ್ಷ, ನನ್ನ ಮಗಳಿನ್ನು ನಾಲ್ಕು ತಿಂಗಳವಳು. ನಮ್ಮ ದೊಡ್ಡ ಮಗಳಿದ್ದಾಳಲ್ಲ, ಅವಳು ನಾಲ್ಕು ತಿಂಗಳವಳು. ಆವಾಗ ನಾವು ಓಪನ್ ಮಾಡಿದ್ದು. ನಮ್ಮ ಮನೆಯವರು ಬೆಂಗಳೂರಲ್ಲಿದ್ದರು. ಬೆಂಗಳೂರಲ್ಲಿದ್ದಾಗ ನನ್ನ ಮಗಳಿಗೆ ಡಿಲ್ವರಿ ಆದಾಗ ಅವರಿಗೆ ಅಲ್ಲಿ ಬೆಂಗಳೂರಾಗೆ ಅಡುಗೆ ಮಾಡೋರು ಇರಲಿಲ್ಲ, ಅವರು ಡ್ಯೂಟಿಗೆ ಹೋಗಬೇಕಾಗಿತ್ತು. ಮತ್ತು ಚಿಕ್ಕ ಮಕ್ಳನ್ನ ಕಟ್ಕೊಂಡು ಮತ್ತೆ ನಾನು ಬೆಂಗ್ಳೂರಿಗೆ ಹೋಗೋಕ್ಕಾಗಲ್ಲ, ಇಲ್ಲೇ ಮನೆ ಹತ್ರ ಏನಾದರೂ ಮಾಡೋಣ ಕೆಲಸನ ಅಂತ ಹೇಳಿ ಅವ್ರು ಅದಕ್ಕೆ ಮನೆ ಹತ್ರನೇ, ನಮ್ಮ ಮನೆ ಹತ್ರನೇ ಜಾಗ ಇತ್ತು, ಅಲ್ಲಿಗೆ ಅವರು ಚಿಕ್ಕದಾಗಿ ಒಂದು ಅಂಗಡಿ ಮಾಡಿದ್ರು. ಅಂಗಡಿ ಮಾಡಿದಾಗ ತುಂಬ ಜನ ಆಡ್ಕೊಂಡ್ರು ಅವ್ರನ್ನ. ಹೆಂಗಂದರೆ, ಅಯ್ಯೋ ಓದ್ದ, ಏನು ದವಾಕ್ಲಿಲ್ಲ ಇವನು, ಅಂಗಡಿ ಮಾಡಿದ್ದಾನೆ, ಇದೆಲ್ಲ ಚಿಲ್ಲರೆ ವ್ಯಾಪಾರ ಎಲ್ಲ ಏನು ಇವನಿಗೆ ಅಂತ ಹೇಳಿ ಮಾತಾಡೋರು ಕೆಲವರೆಲ್ಲನ. ಕೆಲವರು ಮಾತಾಡಿ ಮಾತಾಡಿರೋ ಅಂಥವ್ರಿಗೆ ಒಳ್ಳೆ ಒಬ್ಬೊಬ್ಬರು ಒಳ್ಳೆ ರೀತಿ ಯೋಚನೆ ಮಾಡ್ತಾರೆ, ಏ ಬಿಡು ಚಿಕ್ಕ ಮಕ್ಕಳಾಗಿದ್ದಾರೆ ಅಂಥವ್ರನ್ನ ಕಟ್ಕೊಂಡು ಬೆಂಗ್ಳೂರಾಗ ಹೋಗೋಕ್ಕಾಗಲ್ಲ, ಜೀವನ ಮಾಡೋಕ್ಕಾಗಲ್ಲ ಅಂತ. ಅವ್ರಿಗೂ ಬೆಂಗಳೂರಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಸಿಗೋದು ಸ್ಯಾಲ್ರಿ ಬೆಂಗಳೂರಲ್ಲಿ. ಇದು ಓ ಟಿ ಅದೆಲ್ಲ ಮಾಡಿದ್ರೆ ಮೂವತ್ತು ಮೂವತ್ತೈದು ಸಾವಿರ ತಗೊಳ್ಳೋರು. ಅಲ್ಲಿ ಬೆಂಗಳೂರಲ್ಲಿ ದುಡ್ಕೊಂಬಂದು ಒಂದು ಎರಡು ಲಕ್ಷ ದುಡ್ಡು ದುಡ್ಕೊಂಬಂದಿದ್ರು. ಅದಕ್ಕೆ ನಾನು ಇಲ್ಲೇ ಇದ್ದೆ, ಅವ್ರಿಗೂ ಅಲ್ಲೇ ಒಬ್ಬರೇ ಇರಬೇಕಂದ್ರೆ ಅವ್ರಿಗೂ ಬೇಜಾರು ಅನ್ಸೋದು. ಮತ್ತು ವಾರ ವಾರ ನೋಡಿ ಬರ ಬರಬೇಕಾಗಿತ್ತು, ಮಗಳು ನೋಡಬೇಕಂತ ತುಂಬ. ಇವಾಗ ನನ್ನ ಮಗಳು ದೊಡ್ಡವಳು, ಹುಟ್ಟಿದಾಗ ಅವ್ರಿಗೆ ಹೆಣ್ಣು ಮಗು ಆಗಬೇಕು ಅಂತ ತುಂಬ ಆಸೆ ಇತ್ತು. ಬೆಂಗಳೂರಲ್ಲಿ ನಮ್ಮ ಪಕ್ಕದ ಮನೆಯಲ್ಲಿ ಒಂದು ಹುಡುಗಿ ಇದ್ಲು. ಆ ಹುಡುಗಿನ ನೋಡಿ ನಮಗೂ ಈ ಥರ ಒಬ್ಬಳು ಮಗಳು ಹುಟ್ಟಬೇಕು, ಮಗಳಾದ್ರೇ ಚೆನ್ನಾಗಿ ಅಂತ ತುಂಬ ಆಸೆ ಪಡೋರು. ಹಾಗೆ ಆಯ್ತಲ್ಲ, ಅವ್ರಿಗೂ ನನ್ನ ದೊಡ್ಡ ಮಗಳು ಅಂತಂದರೆ ತುಂಬ ಇಷ್ಟ.
ಅದಕ್ಕೆ ಅವರು ನೋಡೋಕ್ಕಾಗಲೆಲ್ಲ ಬರಬೇಕಾಗಿತ್ತು. ನಾವಿದ್ದಿದ್ದು ಎಲೆಕ್ಟ್ರಾನ್ ಸಿಟಿ ಇದೆಯಲ್ಲ ಆ ಕಡೆ ಗಾರೆಪಾಳ್ಯ ಅಂತೇಳಿ ಏರಿಯಾ ಇತ್ತು, ಆ ಕಡೆ ಇದ್ದಿದ್ದು ನಾವು. ಅಲ್ಲಿಂದ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ತುಂಬ ಟ್ರಾಫಿಕ್ಕು, ಸುಸ್ತಾಗೋದು. ನನಗೂ ಹಂಗೆ ಬೆಂಗ್ಳೂರಿಗೆ ಹೋದಾಗ ಮೆಜೆಸ್ಟಿಕ್ಕಿಂದ ಆ ಕಡೆ ಹೋಗೋಕ್ಕೆ ಆಗ್ತಿರ್ಲಿಲ್ಲ, ತುಂಬ ಒಂಥರ ಸುಸ್ತಾಗ್ಬಿಡ್ತಿದ್ದೆ ಹೋಗೋ ಅಷ್ಟರಲ್ಲಿ. ಬರಬೇಕಾದ್ರೆ ಹಂಗೆ ಬರಬೇಕಾದ್ರೆ ಏನೋ ಬರ್ತಿದ್ವಿ, ಹೋಗ್ಬೇಕಾದ್ರೆ ತುಂಬ ಸುಸ್ತಾಗೋದು, ಅದಕ್ಕೆ ಆಗ್ತಿರ್ಲಿಲ್ಲ. ನಮ್ಮ ಮನೆಯವ್ರು ಹಿಂಗಾದರೆ ಆಗಲ್ಲ ಅಂಥೇಳಿ ಇಲ್ಲಿ ಏನಾದರೂ ಕೆಲಸ ಮಾಡೋಣ ಅಂತ ನೋಡಿದ್ರು. ಇಲ್ಲಿ ಹಂಗೆ ಯಾಕೆ ಸುಮ್ಮನೆ ಕೆಲಸ ಎಲ್ಲನ ಇಲ್ಲ ಅಂತ ನಮ್ಮ ಮನೆಯವ್ರು ಓದಿರೋದಕ್ಕೆ ಸರಿಯಾಗಿ ಯಾವುದೂ ಕೆಲಸ ಸೆಟ್ ಆಗಲಿಲ್ಲ. ಮತ್ತು ಹೆಂಗೋ ದೇವ್ರ ದಯದಿಂದ ಅಂಗಡಿ ಇಕ್ಕಿದ್ವಿ. ಅಂಗಡಿ ಇಕ್ಕಿದ್ಮೇಲೆ ನಮ್ಮ ಮನೆಯವ್ರಿಗೆ ಕೆಲಸನೂ ಆಯಿತು. ಅವ್ರಿಗೆ ಒಳ್ಳೆ ತುಮಕೂರಲ್ಲಿ ಹೋಗ್ತಿದ್ರು ಮುಂಚೆ, ಇವಾಗ ಅದೇ ಕಂಪ್ನೀಲಿ ಅವ್ರಿಗೆ ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿ ಕೆಲಸ ಸಿಕ್ತು. ಇವಾಗ ಅದನ್ನೇ ಮನೇಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮೀಟಿಂಗ್ಗಳೆಲ್ಲ ಇದ್ದಾಗ ಅಟೆಂಡ್ ಮಾಡ್ತಾರೆ. ಇವಾಗ ಅಂಗಡಿ ಇಕ್ಕಿದ ಮೇಲೆ ಅವರು ನಾವು ಅಂಗಡಿ ನೋಡ್ಕೊಳ್ಳೋಕ್ಕೆ ಈಗ ನಾನು ಬೆಳಗ್ಗೆ ಸಾಯಂಕಾಲ ಅಂಗಡಿ ನೋಡ್ಕೊಂತ ನಮ್ಮ ಅಜ್ಜಿ ನೋಡ್ಕೊತಾರೆ. ನಾನು ವೀಡಿಯೋಸ್ ಎಡಿಟಿಂಗು ಅದೆಲ್ಲ ಇರುತ್ತೆ, ಮಕ್ಕಳು ನೋಡ್ಕೊಳ್ಳೋದು ಅದೆಲ್ಲ ಇರುತ್ತಲ್ಲ, ಅದಕ್ಕಾಗಿ ಅಂಗಡಿ ಇಕ್ಕಿದ್ವಿ. ನಾವೆಷ್ಟು ಬಂಡವಾಳ ಹಾಕಿದ್ವಿ, ಎಷ್ಟರಿಂದ ಸ್ಟಾರ್ಟ್ ಮಾಡ್ಬೋದು ಅಂತ ಹೇಳಿ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ನಾವೆಷ್ಟು ಬಂಡವಾಳ ಹಾಕ್ತೀವಿ, ಎಷ್ಟು ಸಾಮಾನು ತೊಗೊಂಬರ್ತೀವಿ ಏನು ಅಂತೇಳಿ ಎಲ್ಲ ಮಾಹಿತಿ ಕೊಡ್ತೀನಿ. ಯಾಕಂದರೆ ಕೆಲವರೆಲ್ಲ ಕೇಳ್ತಿರ್ತೀರ, ನಾವು ಮನೆ ಹತ್ರ ಇರ್ತೀವಿ, ನಾವು ಏನಾದರೂ ಮಾಡ್ಬೋದಲ್ಲ ಅಂತೇಳಿ. ಈಗ ಯಾರಿಗೇನು ಯಾರೇನು ಬಂಡವಾಳ ಕೊಡೋದಿಲ್ಲ, ಅದಕ್ಕೋಸ್ಕರ ನಾನಿವತ್ತು ಮಾಹಿತಿ ಕೊಡ್ತಾಯಿದ್ದೀನಿ. ತುಂಬ ಜನಕ್ಕೆ ಇರುತ್ತೆ, ನಾವು ಏನಾದರೂ ನಮ್ಮದು ಸ್ವಂತಾಗಿ ಓನ್ ಬಿಸ್ನೆಸ್ ಅನ್ನೋದು ಮಾಡ್ಕೋಬೇಕು, ನಾವು ಮನೆ ಹತ್ರನೇ ಏನಾದರೂ ದುಡ್ಕೋಬೇಕು ಅನ್ನೋದು ಎಲ್ರಿಗೂ ಆಸೆ ಇರುತ್ತಲ್ಲ, ಅದಕ್ಕೋಸ್ಕರ ನಾನಿವತ್ತು ನಮ್ಮ ಅಂಗಡಿ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ನಾವು ಅಂಗಡಿ ಇಟ್ಟಾಗ ನಮಗೆ ಎಷ್ಟು ಖರ್ಚಾಯಿತು ಅಂದರೆ ಒಂದು ಲಕ್ಷ ಖರ್ಚಾಯ್ತು ಅವಾಗಲೇ. ನಮ್ಮ ಮನೆ ಹತ್ರ ಬಾತ್ರೂಮ್ ಬಚ್ಚಲೆಲ್ಲ ಇರಲಿಲ್ಲ, ಅದನ್ನೆಲ್ಲ ಹೊಸ್ದಾಗಿ ಮಾಡಿಸಿದ್ದು. ಅಲ್ಲಿ ಹಳೇದಿತ್ತು ಬಚ್ಚಲು, ಅದೆಲ್ಲ ಸರಿಯಾಗಿ ನೀರು ಹೋಗ್ತಿರ್ಲಿಲ್ಲ, ಏನಿಲ್ಲ. ಹಾಗೆ ನಲ್ಲಿ ಇರಲಿಲ್ಲ, ನೀರು ಬೀದಿನಲ್ಲಿ ಬರುತ್ತಲ್ಲ ಡೈಲಿ, ಅದೆಲ್ಲ ಏನೂ ಇರಲಿಲ್ಲ. ಅದನ್ನೆಲ್ಲ ಒಂದೇ ಸತಿ ರೆಡಿ ಮಾಡ್ಕೊಂಡ್ವಿ, ನೀರಿಂದಾಗಲಿ ಹಾಗೆ ಬಾತ್ರೂಮ್ ಬಚ್ಚಲು ಅದೆಲ್ಲನೂ ಒಂದೇ ಸತಿ ರೆಡಿ ಮಾಡ್ಕೊಂಡ್ವಿ. ಅದೆಲ್ಲ ಸೀಟೆಲ್ಲ ತೊಗೊಂಬಂದು ಎಲ್ಲ ರೆಡಿ ಮಾಡಿಸಿ, ಕಬೋರ್ಡೆಲ್ಲ ಮಾಡಿಸಿ, ಅದೆಲ್ಲ ಮಾಡ್ಸೋತ್ತಿಗೆ ಒಂದು ಲಕ್ಷ ಆಯಿತು. ಹಾಗೆ ಅದು ಐಟಮ್ ಎಲ್ಲ ತೊಗೊಬರ್ಬೇಕು. ಮತ್ತು ಫ್ರಿಡ್ಜ್ ತೊಗೊಂಬಂದ್ವಿ, ಅದಕ್ಕೊಂದು ಹದಿನಾರು ಸಾವಿರ ಆಯಿತು ಆವಾಗ, ಸಿಂಗಲ್ ಡೋರಿಂದೇ. ಆವಾಗ ಅಮೌಂಟ್ ಬೇರೆ ಇರಲಿಲ್ಲ, ತುಂಬ ಕಷ್ಟಪಟ್ವಿ. ಕಷ್ಟಪಟ್ಟಿದ್ದಕ್ಕೆ ಇವತ್ತು ಹೆಂಗೋ ಒಳ್ಳೇದಾಯಿತು. ಇವಾಗ ನಮ್ಮ ಮನೆಯವರು ಅಂಗಡಿನೂ ಮಾಡಿಕೊಂಡು ಕೆಲಸನೂ ಮಾಡ್ಕೊಂಡಿದ್ದಾರೆ. ಇವಾಗ ನಾವೆಷ್ಟು ಇವಾಗ ಒಂದೊಂದು ಸತಿ ಹೋದರೆ ಒಂದು ಹದಿನೈದು ಸಾವಿರ ರೇಷನ್ಗೆ ಹಾಕ್ತೀವಿ ಬಂಡವಾಳನ. ಅದು ನಾವು ಹೆಂಗೆ ಗೊತ್ತಾಗುತ್ತೆ ಆದಾಯ ನಷ್ಟ ಅಂತೇಳಿ ಕೆಲವ್ರು ಕೇಳ್ಬೋದು. ನಾವು ಏನು ನಮ್ಮದು ಒಂದು ಸಾವಿರ ಏನಾದ್ರೂ ಸ್ವಲ್ಪ ಇಷ್ಟು ಅಂತ ವ್ಯಾಪಾರ ಆಯಿತು ಅಂತಂದರೆ ಅದ್ರಾಗ ನಮ್ಮದು ಅಂತ ಕೂಲಿ ಅಂತ ಇಷ್ಟು ತೆಗ್ದು ತೆಗ್ದಿಕೊಳ್ತೀವಿ. ಅದು ವ್ಯಾಪಾರ ನಮ್ಗೆ ಬಂದಿರೋ ಅಂಥ ಲಾಭ ಅಂತ ನಮಗೆ ಗೊತ್ತಾಗುತ್ತೆ. ನಾವು ಫಸ್ಟ್ ಸ್ಟಾರ್ಟಿಂಗ್ ಸ್ಟಾರ್ಟ್ ಮಾಡಿದಾಗ ಒಂದೂವರೆ ಲಕ್ಷ ಹಾಕಿದ್ವಿ ಬಂಡವಾಳನ ಆವಾಗಲೇ. ಹ್ಞೂ ಅದನ್ನೆಲ್ಲ ರೆಡಿ ಮಾಡಿಸಿ, ಮತ್ತು ಕಬೋರ್ಡ್ಸ್ ಎಲ್ಲ ಮಾಡಿಸಿ, ಹಾಗೆ ಮನೆ ಅಲ್ಲಿ ಅಂಗಡಿಗೆ ಬೇಕಾಗಿರೋಂಥ ತಕ್ಕಡಿ, ಹಾಗೆ ಮತ್ತು ಇನ್ನೂ ಇದು ಜೆರಾಕ್ಸ್ ಮಿಷಿನ್ ತಗೊಂಡ್ವಿ. ಅದೊಂದು ಇಪ್ಪತ್ತು ಸಾವಿರ ಆಯಿತು, ಇಪ್ಪತ್ತು ಇಪ್ಪತ್ತೈದು ಸಾವಿರ ಏನೋ ಆಯ್ತು ಅವಾಗ ತಗೊಂಡಿದ್ದು ಜೆರಾಕ್ಸ್ ಮಿಷಿನ್ನು. ಹಾಗೆ ಅವರು ಒಂದು ಲ್ಯಾಪ್ಟಾಪ್ ತಗೊಂಡ್ರು ಸೆಕೆಂಡ್ ಹ್ಯಾಂಡ್ಲು, ಅದು ಒಂದು ಇಪ್ಪತ್ತೈದು ಸಾವಿರ ಆಯಿತು ಸೆಕೆಂಡ್ ಹ್ಯಾಂಡ್ಲು. ಏನೊಂದು ಹೊಸದೇನು ತಗೊಳ್ಲಿಲ್ಲ. ಅದು ಮತ್ತು ಇದು ಪಾಣಿ ಎಲ್ಲ ತೆಗಿತಾರಲ್ಲ, ಪಾಣಿ ಮತ್ತು ಫೋಟೋಸ್ ಪ್ರಿಂಟ್ ಎಲ್ಲ ಹಾಕ್ತಾರೆ, ಮತ್ತು ಜೆರಾಕ್ಸ್ ಮಾಡೋದು ಇದೆಲ್ಲ ಮಾಡ್ತಾರೆ. ಏನಾದರೂ ಮಕ್ಕಳಿಗೆ ಈಗ ಪ್ರಾಜೆಕ್ಟ್ ಕೊಟ್ಟಿರ್ತಾರೆ, ಅದನ್ನೇನಾದರೂ ಪ್ರಿಂಟ್ ತೆಗೆಸ್ಕೊಂಡು ಹೋಗ್ತಾರೆ. ಆ ಥರ ಎಲ್ಲನ ಮಾಡ್ತಾ ಹಿಂಗೆ ಮಾಡಿದರು ನಮ್ಮ ಮನೆಯವರು. ಅದನ್ನೆಲ್ಲ ಬಂಡವಾಳ ಹಾಕಿದ್ವಲ್ಲ, ಅದಕ್ಕೆ ಒಟ್ಟು ನಮ್ಮ ಚಿಲ್ಲರೆ ಅಂಗಡಿಗೆ ಹಾಕಿರೋ ಅಂತಹ ಬಂಡವಾಳ ಒಂದೂವರೆ ಲಕ್ಷ. ನಾವು ಫಸ್ಟಿಗೆ ನಾವು ಒಂದೂವರೆ ಲಕ್ಷ ಬಂಡವಾಳ ಹಾಕಿದ್ವಿ. ಒಂದೂವರೆ ಲಕ್ಷ ಬಂಡವಾಳ ಹಾಕಿದ್ವಿ. ಒಂದೂವರೆ ಲಕ್ಷ ಬಂಡವಾಳ ಹಾಕಿದ್ದಕ್ಕೆ ಇವಾಗ ಅದನ್ನೇ ಮಾಡ್ಕೊಂಡು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೆಕ್ಸ್ಟು ಎಷ್ಟು ವ್ಯಾಪಾರ ಆಗುತ್ತೆ, ಎಷ್ಟು ಲಾಭ ಬರುತ್ತೆ, ಯಾವುದರಿಂದ ಎಷ್ಟು ಬರುತ್ತೆ ಅಂತೇಳಿ ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಅದನ್ನು ಬೇಕಿದ್ದರೆ ಕಮೆಂಟ್ ಮಾಡಿ ಹೇಳಿ ಮಾಹಿತಿನ ಅಂತೇಳಿ. ಯಾಕಂದರೆ ಹೆಂಗೆ ಸ್ಟಾರ್ಟ್ ಮಾಡೋದು ಅಂತೇಳಿ ಕೇಳ್ತಿದ್ರು. ಈ ರೀತಿ ಅಂಗಡಿ ಮಾಡಬೇಕಂದ್ರೆ ಓನಾಗಿ ನಮ್ಮದೇ ಒಂದು ಜಾಗ ಇರಬೇಕು. ಈಗ ಬೇರೆ ಜಾಗ ಅಂತಂದರೆ ಒಂದಲ್ಲ ಒಂದಿನ ನಮ್ಮ ಜಾಗ ಅಂತಾರೆ, ವ್ಯಾಪಾರ ಚೆನ್ನಾಗಾದರೆ ಹೊಟ್ಟೆ ಉರಿಗೆ ಏ ತೆಗೀರಿ ಅಂತಾರೆ. ಅದಕ್ಕೋಸ್ಕರ ನಾವು ನಮ್ಮ ಮನೆ ಹತ್ರನೇ ನಮ್ಮದೇ ಓನ್ ಜಾಗ ಇರೋದ್ರಿಂದ ನಮ್ಮ ಜಾಗದಲ್ಲಿ ಮಾಡಿದ್ವಿ. ಅದನ್ನೆಲ್ಲ ತೊಗೊಂಬರ್ಬೇಕು, ಮಾಡಬೇಕು, ಮತ್ತು ಕಬೋರ್ಡ್ಸ್ ಎಲ್ಲ ಮಾಡಬೇಕು. ಅಂಗಡಿ ಅಂತಂದರೆ ಒಂದು ನೀಟಾಗಿ ಚೆನ್ನಾಗಿ ಕಾಣಬೇಕು, ಆ ರೀತಿ ಮಾಡ್ಕೊಂಡು ಹೋಗಬೇಕು. ಅದಕ್ಕೆ ನಾನು ನಿಮಗೆ ಒಂದು ಮಾಹಿತಿ ಅನ್ನೋದು ಕೊಟ್ಟೆ. ನೆಕ್ಸ್ಟ್ ವೀಡಿಯೋದಲ್ಲಿ ಎಷ್ಟು ವ್ಯಾಪಾರ ಆಗುತ್ತೆ, ಎಷ್ಟು ಲಾಭ ಬರುತ್ತೆ, ಏನು ಎಲ್ಲ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ, ನೋಡ್ತಾ ಇರ್ರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಯಾಕಂದರೆ ನಾವು ಕೇಳ್ಕೊಳ್ಳೋಂತಹ ಕರ್ತವ್ಯ ಕೇಳ್ತೀವಿ, ನೀವು ಲೈಕ್ ಮಾಡ್ಬೋದು, ನಿಮಗೆ ಇಷ್ಟ ಆದರೆ ಮಾಡಿ ಅಂತ ಹೇಳ್ತಾ, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಂದರೆ ನಾವು ವಿಡಿಯೋ ಹಾಕಿದ ತಕ್ಷಣ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಫಸ್ಟ್ ನೀವು ವಿಡಿಯೋ ನೋಡ್ಬೋದು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾವ್ಯಾವ ಥರ ಮಾಹಿತಿ ಬೇಕು ನಮ್ಮ ಅಂಗಡಿ ಬಗ್ಗೆ ಅಂತೇಳಿ ನಾನೆಲ್ಲನ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಇವಾಗ ಸಿಂಪಲಾಗಿ ಈ ರೀತಿ ಹೇಳಿದ್ದೀನಿ. ಎಷ್ಟು ಲಕ್ಷದಲ್ಲಿ ನಾವು ಎಷ್ಟು ಬಜೆಟಲ್ಲಿ ನಾವು ಅಂಗಡಿ ಅನ್ನೋದು ಶುರು ಮಾಡಿದ್ವಿ ಅಂತೇಳಿ ನಾನು ಹೇಳಿದೆ. ನೋಡ್ತಾ ಇದ್ರಿ, ಮಿಸ್ ಮಾಡಿದೆ. ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಹೇಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.